ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತವಾಗಿ ಬ್ಯಾಗ್, ನೋಟ್ಬುಕ್ ಸೇರಿದಂತೆ ಕಲಿಕಾ ಸಾಮಗ್ರಿಗಳ ವಿತರಣೆ. ಗಡಿ ಭಾಗದ ಸರ್ಕಾರಿ ಕನ್ನಡ ಹಾಗೂ ಮರಾಠಿ ಶಾಲೆಗಳನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಸಮಾಜ ಸೇವಕ ಶಿವಾನಂದ್ ಕೆಂಪವಾಡೆ ಸಹಾಯಹಸ್ತ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ, ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು, ಇವರ ನೆರಳೇ ಬಡವರಿಗೆ ನೂರಾನೆಯ ಬಲವು.
ಹೌದು, ಇಂದಿನ ದಿನಮಾನಗಳಲ್ಲಿ ಸರ್ಕಾರಿ ಶಾಲೆ ಎಂದರೆ ಮೂಗು ಮುರಿಯುವವರೇ ಹೆಚ್ಚು. ಆದಷ್ಟು ಪಾಲಕರು ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗಳಿಗೆ ಸೇರಿಸದೆ ಖಾಸಗಿ ಶಾಲೆಗಳತ್ತ ಮುಖ ಮಾಡಿರುವ ಉದಾಹರಣೆಗಳು ಜ್ವಲಂತವಾಗಿವೆ. ಆದರೆ ಇಲ್ಲೊಬ್ಬ ಸಮಾಜ ಸೇವಕ ಹಾಗೂ ಶಿಕ್ಷಣ ಪ್ರೇಮಿ ಸರ್ಕಾರಿ ಶಾಲೆಗಳನ್ನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ವಿನೂತನ ಹೆಜ್ಜೆಯೊಂದಿಗೆ ಬಡ ನಿರ್ಗತಿಕರಿಗೆ ರೇಷನ್, ದಿನಬಳಕೆ ವಸ್ತುಗಳು, ಆರೋಗ್ಯ ಸೇವೆ ಸೇರಿದಂತೆ ಹೀಗೆ ತಮ್ಮ ಕೈಲಾದಷ್ಟು ಸಹಾಯದೊಂದಿಗೆ ಅಳಿಲು ಸೇವೆಯ ಮೂಲಕ ಮಾದರಿಯಾಗಿದ್ದಾರೆ. ಅಥಣಿ ತಾಲೂಕಿನ ಗಡಿಭಾಗದ ಕಿಳೆಗಾವ ಗ್ರಾಮದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ಸ್ಕೂಲ್ ಬ್ಯಾಗ್ ಹಾಗೂ ಕಲಿಕಾ ಸಾಮಗ್ರಿಗಳನ್ನ ವಿತರಣೆ ಮಾಡಿ ನೂತನ SDMC ಸದಸ್ಯರಿಗೆ ಅಭಿನಂದನಾ ಸಮಾರಂಭ ಏರ್ಪಡಿಸಿ ಆತಿಥ್ಯದ ಗೌರವ ಸತ್ಕಾರ ನೀಡಿದರು. ಸದಸ್ಯೆ ಶ್ರೀಮತಿ ಕಾವೇರಿ ಶಿವಾನಂದ್ ಕೆಂಪವಾಡೆ ಒಂದನೇ ತರಗತಿಗೆ ದಾಖಲಾದ ಶಾಲಾ ಮಕ್ಕಳಿಗೆ ಶಾಲಾ ಬ್ಯಾಗ್ ಹಾಗೂ ಶಾಲೆಯಲ್ಲಿ ಓದುತ್ತಿರುವ 1ರಿಂದ 7ನೇ ತರಗತಿಯ ಎಲ್ಲ ಮಕ್ಕಳಿಗೆ ಸುಮಾರು 8,000 ರೂಪಾಯಿ ಮೌಲ್ಯದ ಕಲಿಕಾ ಸಾಮಗ್ರಿಗಳನ್ನು ನೀಡಿದರು. ಈ ಸಂದರ್ಭದಲ್ಲಿ SDMC ಅಧ್ಯಕ್ಷೆ ಸವಿತಾ ತಗಲಿ, ಉಪಾಧ್ಯಕ್ಷ ಬಾಬಾ ಸಾಹೇಬ್ ಕಾಂಬ್ಳೆ, SDMC ಸದಸ್ಯೆ ಕಾವೇರಿ ಶಿವಾನಂದ್ ಕೆಂಪವಾಡೆ, ಶಿಕ್ಷಕಿ ಸೌಮ್ಯ ಗೋಕಾಕ್, ನಾಗೇಶ್ ರೇವಾಗೋಳ, ಪ್ರಕಾಶ್ ಕಡಮನಿ, ಚನ್ನಯ್ಯ ಮಠಪತಿ, ರಾಹುಲ್ ಉಮರೆ, ರಾಜು ಮೆಟ್ಕರಿ, ಸುರೇಶ್ ಅಳ್ಳಿಟ್ಟಿ, ಲಖನ್ ಅಟವಲೆ, ಶ್ರೀಮತಿ ಕಲಾವತಿ ಮಠಪತಿ, ಅಕ್ಷತಾ ಮಾಳಿ, ಪೂಜಾ ಸತ್ತಿಗೌಡರ್, ರಾಣಿ ಭಜಂತ್ರಿ, ಶಿಕ್ಷಕಿ ಶ್ರೀಮತಿ ಜ್ಯೋತಿ ನಿಂಬಾಳ್ ಸೇರಿದಂತೆ ಮುದ್ದು ಮಕ್ಕಳು ಉಪಸ್ಥಿತರಿದ್ದರು.
Umesh Kodi, UK9 news Kannada, Chikkodi.
ಕೀಳಾವಿ ಕನ್ನಡ ಪ್ರಾಥಮಿಕ ಶಾಲೆ ಇದು ಗಡಿನಾಡಿನ ಶಾಲೆ ರೀ. ಇಲ್ಲಿ ಈ ಶಾಲೆ ಸುಧಾರಣೆಗೋಸ್ಕರ ಸುಮಾರು 5-6 ವರ್ಷದಿಂದ ನಾವು ಸತತ ಪ್ರಯತ್ನದಿಂದ ರೀ. ಇವತ್ತು ಈ ಶಾಲೆ 100ಕ್ಕಿಂತ ಜಾಸ್ತಿ ಮಕ್ಕಳು ನಾವು ಇಲ್ಲಿ ಕಲಿಯಕ್ಕೆ ಬರೋದು ಕಾಣಕತ್ತೀವಿ ರೀ. ಇಲ್ಲಿ SDMC ಒಂದು ಟೀಮು ಚೆನ್ನಾಗೈತಿ. ಜೊತೆ ಜೊತೆಯಲ್ಲಿ ಪಾಲಕರು ಒಳ್ಳೆ ಗಮನ ಕೊಟ್ಟಾರ ಶಾಲೆ ಕಡೆ. ಶಾಲೆಯ ಸರ್ವಾಂಗೀಣ ಅಭಿವೃದ್ಧಿಯಾಗಿ ಇಲ್ಲಿ ಟೀಚರ್ಸ್ಗಳು ಭಾಳ ಎಫರ್ಟ್ ಹಾಕತ್ತಾರು. ಇನ್ನೊಂದು ಚೂರು ಏನು ತೊಂದರೆ ಕೊರತೆ ಐತೆ ಅಂದ್ರೆ ಇಲ್ಲಿ ಟೀಚರ್ಸ್ಗಳು ಸ್ವಲ್ಪ ಕೊರತೆ ಭಾಳ ಐತ್ರಿ. ಗೌರ್ಮೆಂಟ್ ಟೀಚರ್ಸ್ ಕೊರತೆ ಐತಿ. ಬರೀ ನಾವು ಇಲ್ಲಿ ಗೆಸ್ಟ್ ಟೀಚರ್ ತೊಗೊಂಡು ಕೆಲಸ ಮಾಡೋದು ಕೆಲಸ ಬರಾಕತ್ತೈತಿ. ಇನ್ನೊಂಚೂರು ಸರ್ಕಾರ ಏನು ಗಮನ ಕೊಡ್ಬೇಕಾಗೈತೆ ನಮ್ಮ ಕಡೆ ಅಂದ್ರೆ ಸ್ವಲ್ಪ ಪರ್ಮನೆಂಟ್ ಟೀಚರ್ ಕೊಡ್ಬೇಕಂತ ನಾವು ಕೇಳ್ಕೊಳತ್ತೀವಿ. ಸೊ ಹಾಗೆ ಅಂದ್ರೆ ಇಲ್ಲಿ ಇಂಪಾರ್ಟೆಂಟ್ ಅಂದ್ರೆ ಪ್ರತಿಯೊಬ್ಬ ಪಾಲಕ ಈ ಶಾಲೆ ಕಡೆ ಗಮನ ಕೊಟ್ಟನ್ರಿ. ಆಮೇಲೆ ಎರಡನೇ ವಿಷಯ ಅಂದ್ರೆ ಎಲ್ಲ ಮೂಲಭೂತ ಸೌಕರ್ಯ ಎಲ್ಲ ಇಲ್ಲಿ ಪಾಲಕರ ನಿಭಾಯಿಸ್ಕೊಳತ್ತಾರ ಆಲ್ಮೋಸ್ಟ್ ಆಲ್. ಎರಡನೇ ವಿಷಯ ಅಂದ್ರೆ ಇಲ್ಲಿ ಇರ್ತಕ್ಕಂಥ ಮೂಲಭೂತ ಸೌಕರ್ಯ ಅಂದ್ರೆ ಇಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆಗಳನ್ರಿ, ಜೊತೆ ಜೊತೆಗೆ ಟಾಯ್ಲೆಟ್ಗಳನ್ರಿ, ಮಕ್ಕಳಿಗೆ ಬೇಕಾದಂಥ ಬಿಸಿ ಊಟದ ವ್ಯವಸ್ಥೆನೂ ಚೆನ್ನಾಗಿಟ್ಟಾರ್ರಿ. ಆಮೇಲೆ ಕಲಿಯುವುದೇನು ಕಲ್ಸೋದೊಂದು ಇದೈತೆ ನೋಡ್ರಿ. ಮಕ್ಕಳ ಜೊತೆ ಹೆಚ್ಚು ಶಿಕ್ಷಕರ ಜೊತೆ ಪಾಲಕರು ಹೆಚ್ಚು ಆಸಕ್ತಿ ತೋರಿಸ್ಕೊಂಡು ಇಲ್ಲಿ ಸ್ವಲ್ಪ ಅವ್ರ ಗಮನದಿಂದ ಸಾಲ ಚೆನ್ನಾಗಿ ಆಡತ್ರಿ.
ಇವರ ನೆರಳೇ ಬಡವರಿಗೆ ನೂರಾನೆಯ ಬಲವು.
ಇಂದು ನಮ್ಮ ಶಾಲೆಯಲ್ಲಿ ನೂತನ SDMC ರಚಿತವಾಗಿ ಅವರಿಗೆ ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಈ ಸಮಾರಂಭದಲ್ಲಿ ನೂತನ SDMC ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಭಾಗವಹಿಸಿ ಅತ್ಯಂತ ಪ್ರೀತಿಯಿಂದ ಶಾಲೆಯ ಅಭಿವೃದ್ಧಿಗಾಗಿ ಶೈಕ್ಷಣಿಕ ಕಾಳಜಿಯನ್ನು, ಪ್ರೀತಿಯನ್ನು ತೋರಿದರು. ಶಾಲೆಯ ಅಭಿವೃದ್ಧಿಗಾಗಿ ಸಾಕಷ್ಟು ಸ್ಪರ್ಧಾತ್ಮಕವಾಗಿ ಆರೋಗ್ಯಕರವಾದಂಥ ಚರ್ಚೆಯನ್ನು ಮಾಡಿದರು. ಇದರಲ್ಲಿ ನಮ್ಮ ನೂತನ SDMCಯ ಸದಸ್ಯರಾದಂತಹ ಶ್ರೀಮತಿ ಕಾವೇರಿ ಕೆಂಪಾಡೆ ಅವರು ಒಂದನೇ ತರಗತಿ, ಈ ವರ್ಷ ಒಂದನೇ ತರಗತಿಗೆ ದಾಖಲಾದಂಥ ಮಕ್ಕಳಿಗೆ ಉಚಿತ ಬ್ಯಾಗನ್ನು ನೀಡಿದರು. ಜೊತೆಗೆ ಮಹಾದೇವ್ ಹೊನ್ನಾಗೋಳಣ್ಣರವರು ಕಲಿಕಾ ಕಿಟ್ಟನ್ನು ವಿತರಿಸಿದರು. ಜೊತೆಗೆ ಕಾವೇರಿ ಕೆಂಪಾಡೆಯವರು 1ರಿಂದ 7ನೇ ಎಲ್ಲ ಮಕ್ಕಳಿಗೆ ಉಚಿತ ಕಂಪಾಸನ್ನು, ಕಲಿಕಾ ಸಾಮಗ್ರಿಯನ್ನು ವಿತರಣೆಯನ್ನು ನೀಡಿದರು. ಈ ರೀತಿ ಸಾಕಷ್ಟು ಎಲ್ಲ SDMC ಸದಸ್ಯರು ಶಾಲೆಯ ಅಭಿವೃದ್ಧಿಗಾಗಿ ಪಣ ತೊಟ್ಟಿದ್ದಾರೆ. ಧನ್ಯವಾದ.
ನಿಮ್ಮ ಹೆಸರು?
ನಾನು ಸೌಮ್ಯ ಗೋಕಾಕ್.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.